ಯಾವುದೇ ಮಂತ್ರಶಕ್ತಿ ಎಂಬತಕ್ಕಂಥದ್ದು ನಿಮಗೆ ಲಭ್ಯವಾಗಿದ್ರೆ, ಯಾವುದೇ ಮಂತ್ರಶಕ್ತಿ ಎಂಬತಕ್ಕಂಥದ್ದು ನಿಮಗೆ ಲಭ್ಯವಾಗಿದ್ರೆ ಆ ಮಂತ್ರಶಕ್ತಿಯನ್ನ ದುಪ್ಪಟ್ಟುಗೊಳಿಸ್ತಕ್ಕಂಥದ್ದು ಹೇಗೆ? ಈಗ ನೀವು ಹಲವು ವಿಡಿಯೋಸ್ಗಳನ್ನೇನಾದ್ರೂ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಏನು ಈ ಮಂತ್ರಶಕ್ತಿ ಅಂತ. ಈ ಮಂತ್ರಶಕ್ತಿಯನ್ನ ದುಪ್ಪಟ್ಟುಗೊಳಿಸ್ತಕ್ಕಂಥ ವಿಧಾನಕ್ಕೆ ಬೇರೆ ರೀತಿಯಾದಂತಹ ಹೊಸದಾಗಿ ಮಂತ್ರಶಕ್ತಿಯನ್ನ ಪಡ್ಕೊಳ್ತಕ್ಕಂಥ ವಿಧಾನದಲ್ಲಿ ಕಾರ್ಯಗತ ಏನ್ ಮಾಡ್ಬೇಕಾಗುತ್ತೆ ಕಾರ್ಯವನ್ನ, ಆ ಕಾರ್ಯವನ್ನ ಮಾಡೋದು ಬೇಕಾಗಿಲ್ಲ. ಬದಲಿಗೆ ಲಭ್ಯವಾಗಿರ್ತಕ್ಕಂಥ ಮಂತ್ರಶಕ್ತಿಯ ಬಲವನ್ನ ದುಪ್ಪಟ್ಟುಗೊಳಿಸಲು ಸಗ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಇಷ್ಟೇ. ಯಾವಾಗ ನಿಮ್ಗೆ ಶಕ್ತಿ, ಸಾಮರ್ಥ್ಯ, ಸಿದ್ಧಿ ಎಂಬತಕ್ಕಂಥದ್ದು ಲಭ್ಯವಾಗಿದೆ. ಈಗ ಸಿದ್ಧಿ ಲಭ್ಯವಾಗಿಲ್ಲ, ಶಕ್ತಿ ಲಭ್ಯವಾಗಿಲ್ಲ, ಆದ್ರೆ ಮಂತ್ರಶಕ್ತಿಯ ಬಲ ಲಭ್ಯವಾಗಿದೆ. ಅದರಲ್ಲಿ ಡಿಫ್ರೆನ್ಸಸ್ ಏನು ಹಾಗಾದ್ರೆ? ಮಂತ್ರಶಕ್ತಿ ಅಂದ್ರೆ ದೈವದೊಂದಿಗೆ ಕನೆಕ್ಟಿವಿಟಿ, ಮಂತ್ರದ ಬಲ ಅಂದ್ರೆ ಅವರಿಂದ ದೊರೀತಾ ಇರ್ತಕ್ಕಂಥ ಊರ್ಜೆ, ಭಗವಂತನಿಂದ ದೊರೀತಾ ಇರ್ತಕ್ಕಂಥ ಊರ್ಜೆ. ಸಿದ್ಧಿ ವಾಗ್ದಾನ ಆಗಿದೆ, ಸಂಕಲ್ಪ ಆಗಿದೆ, ಭಕ್ತ ಮತ್ತು ಭಗವಂತನ ಮಧ್ಯೆ ವಾಗ್ದಾನ, ಸಂಕಲ್ಪ, ಮಾತುಗಳಾಗಿದೆ. ಹಾ, ನಾನು ನಿನ್ನನ್ನು ಸ್ಮರಣೆ ಮಾಡ್ತೇನೆ, ನೀನು ನನ್ನ ಕಾರ್ಯವನ್ನ ಮಾಡು, ಈ ರೀತಿಯಾದಂಥ ವಾಗ್ದಾನ ಆಗಿದೆ. ಇದು ಸಿದ್ಧಿ. ಇದರಲ್ಲಿ ನಿಮ್ಗೆ ಡಿಫರೆನ್ಸಸ್ ಗೊತ್ತಾಯ್ತು. ಈ ಮೂರರಲ್ಲಿ ಯಾವುದೇ ಒಂದು ವಿಧಾನವನ್ನ ನೀವು ಪಡೆದಿದ್ದಂತಹ ಪಕ್ಷದಲ್ಲಿ ಪ್ರಥಮ, ಮಧ್ಯಮ, ಅಂತಿಮ, ಈ ಮೂರು ವಿಧಾನದಲ್ಲಿ ಯಾವುದೇ ಒಂದು ಸ್ಥಿತಿಯನ್ನ ನೀವು ಪಡೆದಿದ್ದಂತಹ ಪಕ್ಷದಲ್ಲಿ ಕೂಡ ಅದು ಮಂತ್ರದ ಶಕ್ತಿ. ಈ ಒಂದು ಮಂತ್ರದ ಶಕ್ತಿಯನ್ನ ದುಪ್ಪಟ್ಟುಗೊಳಿಸ್ಕೊಳ್ತಕ್ಕಂಥದ್ದು ಹೇಗೆ ಅಂದ್ರೆ, ಪೂರ್ವ ಕಾರ್ಯಗಳು ಬೇಡ, ಬದಲಿಗೆ ಈ ಮಂತ್ರದ ಶಕ್ತಿ ಏನು ಲಭ್ಯವಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಆ ಮಂತ್ರದ ಪಠನೆಯನ್ನ ಮಾಡ್ತಕ್ಕಂಥದ್ದು. ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ನಿರಂತರವಾಗಿ ಯಾವುದೇ ಒಂದು ಮಂತ್ರವನ್ನ ಹೇಳೋದ್ರಿಂದ ಕೂತ್ಕೊಂಡ್ರು, ನಿಂತ್ಕೊಂಡ್ರು, ಊಟ ಮಾಡುವಾಗ್ಲೂ, ಯಾವಾಗೇ ಆದ್ರೂ ಕೂಡ ಅಷ್ಟೇ, ಮಂತ್ರವನ್ನ ಹೇಳುವ ಕಾರಣದಿಂದ ಏನೆಲ್ಲ ಲಭ್ಯವಾಗ್ತಾವೆ ಅನ್ನೋದನ್ನ ವಿಡಿಯೋ ಮಾಡಿದ್ದೀನಿ, ಅದನ್ನ ಅವಶ್ಯವಾಗಿ ನೋಡಿ. ಈಗ ಆ ಒಂದು ಮಂತ್ರಶಕ್ತಿಯನ್ನ ನೀವು ದುಪ್ಪಟ್ಟುಗೊಳಿಸ್ಕೋಬೇಕು. ಆ ಒಂದು ದುಪ್ಪಟ್ಟುಗೊಳಿಸ್ಕೊಳ್ಳುವ ಕಾರಣದಿಂದ ಅನ್ಯ ಸಮಸ್ಯೆಗಳು, ಅನ್ಯ ನಿಮ್ಮ ಇಷ್ಟಾರ್ಥಗಳು, ಈ ಎಲ್ಲವೂ ಕೂಡ ಯಶಸ್ಸಾಗಬೇಕಂದ್ರೆ ಯಾವ ಒಂದು ಮಂತ್ರಶಕ್ತಿ ಇದೆ ಆ ಮಂತ್ರಶಕ್ತಿಯ ಬಗ್ಗೆ ನೀವು ತಿಳಿಯಿರಿ. ಒಂದು ಬಲೆಯನ್ನ, ವೆಬ್, ಒಂದು ಬಲೆಯನ್ನ ನಿರ್ಮಾಣ ಮಾಡಲು ಎಷ್ಟು ರೀತಿಯಾದಂತಹ ಎಳೆಗಳು ಒಂದು ಬಲೆಯ ಪೂರ್ಣತೆಯನ್ನ ಕಂಡುಕೊಳ್ಳುತ್ತೆ ಅಥವಾ ತೋರ್ಪಡಿಸುತ್ತೆ, ಅಷ್ಟೆಲ್ಲಾ ಎಳೆಗಳು ಏನಿರ್ತಾವೆ ಅದಕ್ಕೆ ಒಂದು ಬಲೆ ಎಂದು ಕರೆಯಲಾಗುತ್ತೆ. ಹಾಗೆ ಯಾವುದೇ ಒಂದು ಮಂತ್ರ ಇದ್ದಂತಹ ಪಕ್ಷದಲ್ಲೂ ಆ ಮಂತ್ರದ ಅನ್ಯ ಮಂತ್ರಗಳೇನಿರ್ತವೆ ಪ್ರತಿಯೊಂದು ಕೂಡ ಬಲೆಯ ರೀತಿಯಾಗಿ ಜೋಡಣೆ ಆಗಿರ್ತವೆ. ದೈವಶಕ್ತಿ ಬೇರೆ ಆಗಿರ್ಬೋದು, ಮಂತ್ರ ಬೇರೆ ಆಗಿರ್ಬೋದು, ಉಚ್ಚಾರಣೆ ಬೇರೆ ಆಗಿರ್ಬೋದು, ಆ ಮಂತ್ರದ ಪರಿಣಾಮ ಎಂತಕ್ಕಂಥದ್ದು ಬೇರೆ ಆಗಿರ್ಬೋದು. ಯಾವುದೇ ಇದ್ದಂತಹ ಪಕ್ಷದಲ್ಲಿ ಬಲೆಗಳ ಎಳೆಗಳು ಹೇಗೆ ಜೊತೆ ಜೊತೆಯಾಗಿದ್ದು ಒಂದು ಬಲೆಯಿಂದ ಮತ್ತೊಂದು ಬಲೆಗೆ ಅಡ್ಡ ಬಲೆ ಬಂದಿದ್ರು ಬೇರೆ ಬೇರೆ ಎಂಬುದಾಗಿ ಕಾಣಿಸ್ತಾ ಇದ್ರು, ಬಲೆ ಎಂತಕ್ಕಂಥದ್ದನ್ನ ನಾವು ನೋಡಿದಾಗ ಏಕೀಕೃತವಾಗಿ ಹೇಗೆ ಕಾಣುತ್ತೆ, ಹಾಗೆಯೇ ಮಂತ್ರ ಎಂತಕ್ಕಂಥದ್ದು ಒಂದಾದಂತಹ ಪಕ್ಷದಲ್ಲೂ ಅನ್ಯ ದೈವ ಶಕ್ತಿಗಳ ರೂಪ ಮತ್ತು ಕಾರ್ಯ ಆ ಶಕ್ತಿ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಏಕೀಕೃತವಾಗಿರುತ್ತೆ. ಹಾಗಾಗಿ ಆ ಮಂತ್ರವನ್ನ ನೀವು ನಿರಂತರ ಪಠನೆ ಮಾಡೋದ್ರಿಂದ, ಎಲ್ಲ ನನಗೆ ಬೇರೆ ಕೆಲಸ ಇದ್ದಾವೆ ಸರಿ, ಯಾವಾಗ ಸಮಯ ಇದೆ ನಿಮ್ಗೆ, ಯಾವೊಂದು ಮಂತ್ರದ ಬಲ ಸಿಕ್ಕಿದೆ, ದೈವದ ಅನುಗ್ರಹ ಸಿಕ್ಕಿದೆ, ಕೃಪೆ ಸಿಕ್ಕಿದೆ, ಅವರ ದೃಷ್ಟಿ ಸಿಕ್ಕಿದೆ, ಅಥವಾ ಸಿದ್ಧಿಯೇ ಲಭ್ಯವಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ಸಿದ್ಧಿಯ ಶಕ್ತಿಯನ್ನ ಉಳಿಸಿಕೊಳ್ಳಲು, ದೈವದ ದೃಷ್ಟಿಯನ್ನ ಉಳಿಸಿಕೊಳ್ಳಲು, ಮುಂದುವರೆಸಲು ಆ ಮಂತ್ರದ ಬಲ ಸಂಪರ್ಕ ಎಂಬತಕ್ಕಂಥದ್ದಾಗಿದೆ, ಅದು ಏನು ಅದನ್ನ ಹೆಚ್ಚುಗೊಳಿಸಲು ನೀವು ಕಾರ್ಯಾಚರಣೆಯನ್ನ ಮಂತ್ರ ಪಠನೆ, ಶುದ್ಧತೆ, ಆ ಒಂದು ಮಂತ್ರ ಪಠನೆಯನ್ನ ಹೆಚ್ಚಿಸ್ಕೊಂಡ್ರೆ ಸಾಕು. ಹೊಸದಾಗಿ ಏನ್ ಕಾರ್ಯಾವಳಿಯನ್ನ ಮಾಡ್ತೀರಾ ಆ ತರದ ಶ್ರಮ ಇರೋದೇ ಇಲ್ಲ. ಜಪಮಾಲೆ ಆಗಿರ್ಬೋದು, ಹಾಗೆ ವಾಚಿಕವಾಗಿ ಆಗಿರ್ಬೋದು, ಅಥವಾ ಮಾನಸಿಕವಾಗಿ ಆಗಿರ್ಬೋದು, ಉಪಾಂಶು ಕೂಡ ನೀವು ಅವಶ್ಯವಾಗಿ ಜಪವನ್ನು ಮಾಡ್ಬೋದು. ಈ ರೀತಿಯಾಗಿ ಯಾವ ಮಂತ್ರ ನೀವು ಹೆಚ್ಚು ಪಠನೆ ಮಾಡಿದ್ದೀರಾ ನಿಮಗೆ ಗೊತ್ತಿಲ್ಲದಿದ್ದಂತಹ ಪಕ್ಷದಲ್ಲೂ ಆ ಮಂತ್ರದ ಬಲ ಎಂಬತಕ್ಕಂಥದ್ದೇನಿದೆ ಅದು ನನಗೆ ಲಭ್ಯವಾಗಿದೆ, ಲಭ್ಯವಾಗಿಲ್ಲ ಖಚಿತಪಡಿಸ್ಕೊಳ್ಳೋದು ಹೇಗೆ, ಇದರ ಬಗ್ಗೆ ವಿಡಿಯೋ ಇದೆ. ಈ ವಿಷಯವನ್ನು ನೀವು ತಿಳ್ಕೊಂಡ ನಂತರ ಅದು ನಿಮ್ಗೆ ಲಭ್ಯವಾಗಿರ್ಲಿ ಆಗದೆ ಇರ್ಲಿ, ಆ ಮಂತ್ರದ ಶಕ್ತಿಯನ್ನ ಹೆಚ್ಚುಗೊಳಿಸ್ಕೋಬೇಕು. ಸಾವಿರ ಸಲ ಹೇಳಿದ್ರೆ, ಲಕ್ಷ ಸಲ ಹೇಳಿದ್ರೆ, ಮಂತ್ರಗಳ ಪಠನೆಯನ್ನ ನೀವು ಮಾಡಿದ್ದೀರಾ ಅಂದಮೇಲೆ ನಾಲಿಗೆ ಎಂಬತಕ್ಕಂಥದ್ದು ಭೂತತ್ವ ಜಲತತ್ವದಿಂದಲ್ಲದೆ ಆಕಾಶ ತತ್ವದಲ್ಲಿ ಪರಿವರ್ತಿತವಾಗಿರುತ್ತೆ. ಅಂದ್ರೆ ಸೂಕ್ಷ್ಮ ಸ್ಥಿತಿಗೆ, ದೈವಿಕ ಸ್ಥಿತಿಗೆ ಪರಿವರ್ತಿತವಾಗಿರುತ್ತೆ. ನಾಲಿಗೆ ಕೇವಲ ಭೂತತ್ವ ಮತ್ತು ಜಲತತ್ವದ ಒಂದು ಆಬ್ಜೆಕ್ಟ್ ಅಥವಾ ಒಂದು ವಸ್ತುವಾಗಿರದೆ, ದೇಹದ ಅಂಗಾಂಗದ ಯಾವುದೋ ಒಂದು ಭಾಗವಾಗಿರದೆ ಅದು ಆಕಾಶ ತತ್ವವನ್ನ ಹೊಂದಿರುತ್ತೆ. ಅಂದರೆ ದೈವಿಕ ಅಂಶವನ್ನ ನಾಲಿಗೆ ಹೊಂದಿರುತ್ತೆ ಅಂತ ಅರ್ಥ ಮಂತ್ರ ಜಪವನ್ನ ನೀವು ಮಾಡಿದಂತಹ ಪಕ್ಷದಲ್ಲಿ. ಈ ಮಂತ್ರ ಜಪವನ್ನ ನೀವು ಮಾಡುವ ಕಾರಣದಿಂದ ಅವಶ್ಯವಾಗಿ ಆ ಮಂತ್ರದ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಿಮ್ಮ ಊರ್ಜೆ ಆಭಾಮಂಡಲವನ್ನ ಸಕಾರಾತ್ಮಕಗೊಳಿಸುತ್ತಾ ಹೋಗುತ್ತೆ. ಈ ಸೃಷ್ಟಿಯಲ್ಲಿ ಏನನ್ನಾದ್ರೂ ಕೂಡ ಪಡೀಬೇಕು, ಇಚ್ಛೆಗಳಾಗಿರಬಹುದು ಅಥವಾ ಶ್ರೇಷ್ಠತೆಯನ್ನಾಗಿರಬಹುದು, ಪಡಿಬೇಕಂದ್ರೆ ಆ ಆಭಾಮಂಡಲದ ವಿಸ್ತಾರತೆ ಎಂಬತಕ್ಕಂಥದ್ದು ಹೆಚ್ಚಾಗ್ತಕ್ಕಂಥದ್ದು ಅನಿವಾರ್ಯ. ಇದನ್ನ ಚೆಕ್ ಮಾಡೋದು ಹೇಗೆ? ಯಾವುದಾದ್ರೂ ಒಂದು ಬೆಳಗಿನ ಜಾವ ಸಮಯ ನಿರ್ಧಾರಣೆಯನ್ನು ಮಾಡ್ಕೊಳ್ಳಿ. ಸೂರ್ಯದೇವ ಉದಯವಾಗ್ತಕ್ಕಂತಹ ಸಂದರ್ಭದಲ್ಲಿ ನೀವು ನಿಂತ್ಕೊಂಡಂತಹ ಸಂದರ್ಭದಲ್ಲಿ, ಯಾವ ಸಂದರ್ಭ ಅದು, ಯಾವ ಸಮಯ? ಸಂದರ್ಭ ಬೆಳಗಿನ ಜಾವ. ಯಾವ ಸಮಯ? ಆರೂವರೆಯಿಂದ ಏಳು ಗಂಟೆ. ಅದೇ ಟೈಮಿಗೆ ಆಗ್ಬೇಕು, ಆರೂವರೆಯಿಂದ ಏಳು ಗಂಟೆ. ಈ ಸಮಯದಲ್ಲಿ ನೀವು ನಿಂತ್ಕೊಂಡಂತ ಪಕ್ಷದಲ್ಲಿ ನಿಮ್ಮ ಛಾಯೆ ಎಂಬತಕ್ಕಂಥದ್ದು, ಆ ಒಂದು ಛಾಯೆ ಎಂಬತಕ್ಕಂಥದ್ದು ಒಂದು ನಿರ್ದಿಷ್ಟವಾದಂತಹ ದೂರದಲ್ಲಿ ಅಥವಾ ಅಳತೆಯಲ್ಲಿ ಕಂಡು ಬರುತ್ತೆ. ಯಾವುದು? ನಿಮ್ಮ ಛಾಯೆ, ಯಾವುದದು? ಸೂಕ್ಷ್ಮ ಶರೀರ ನಿರ್ದಿಷ್ಟ ಅಳತೆಯಲ್ಲಿ ಕಂಡು ಬರುತ್ತೆ. ಅದೇ ಸಮಯ ಆಗ್ಬೇಕು, ಸೂರ್ಯೋದಯದ ಅದೇ ಜಾಗ ಆಗ್ಬೇಕು. ನಿಮ್ಮ ಊರ್ಜೆ ಹೆಚ್ಚಾಗಿದೆ, ಸೂಕ್ಷ್ಮ ಶರೀರ, ಕಾರಣ ಶರೀರ ಸಕಾರಾತ್ಮಕವಾಗಿ ವಿಸ್ತಾರಿತವಾಗಿದೆ. ನಿಮ್ಮಲ್ಲಿ ಒಳ್ಳೆ ಗುಣ ಇದ್ದು, ಮಾತುಗಳಿದ್ದು, ನಡೆನುಡಿ ಇದ್ದು, ಕಾರ್ಯ ಇದ್ದು, ಆಚರಣೆಗಳನ್ನ ಸರಿಯಾಗಿ ನೀವು ಮಾಡ್ತಾ ಇದ್ರೆ ಆಭಾಮಂಡಲ ವಿಸ್ತಾರಿತವಾಗ್ತಾ ಇರುತ್ತೆ. ಇದನ್ನ ಚೆಕ್ ಮಾಡ್ಕೋಬೇಕು ನೀವು ಅಂದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಅಳತೆಗೋಲು, ನಿಮ್ಮ ಆಭಾಮಂಡಲವನ್ನು ಅಳತೆ ಮಾಡ್ಕೊಳ್ಳಲು ಅದೇ ಸಮಯ ಆಗಿರ್ಬೇಕು. ಒಂದು ನಿಮಿಷ ಒಂದು ಸೆಕೆಂಡ್ ವ್ಯತ್ಯಾಸ ಮಾಡ್ಕೋಬೇಡಿ. ಆ ಸಮಯದಲ್ಲಿ ನಿಂತ್ರೆ ಮೊದಲಿದ್ದಂತಹ ನಿಮ್ಗೆ ನೆನಪಿರಲಿ, ಸೂರ್ಯಪಥಗಳು ಕೂಡ ಚ ವ್ಯತ್ಯಾಸವಾಗ್ತಾ ಇರುತ್ತೆ, ಅದನ್ನು ಗಮನಿಸ್ಬೇಕು. ಸೂರ್ಯಪಥ ಚೇಂಜ್ ಆಗಿತ್ತು ಆ ಸಂದರ್ಭದಲ್ಲಿ ಉದ್ದಾಗ, ಆ ನನ್ನ ಆಭಾಮಂಡಲ ವ್ಯತ್ಯಾಸವಾಗಿದೆ, ಉದ್ದವಾಗಿದೆ, ಆಗಲ್ಲ. ಅದನ್ನು ಕೂಡ ಸ್ವಲ್ಪ ಗಮನಿಸಿ. ಅದಕ್ಕೆ ಆಧ್ಯಾತ್ಮಿಕ ಜ್ಞಾನ ಅವಶ್ಯವಾಗಿ ಬೇಕು. ಅಲ್ಪ ಜ್ಞಾನಿ ಮಹಾಗರ್ವಿ, ಸ್ವಲ್ಪ ಜ್ಞಾನ ಇದ್ದಂಥ ಪಕ್ಷದಲ್ಲಿ ಗರ್ವ ಬರುತ್ತೆ, ಹಾನಿಯಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ಅಳತೆಯನ್ನು ನೀವು ಮಾಡ್ಕೊಳ್ಳೋದು ಸ್ವಲ್ಪ ಈ ಒಂದು ಪೂರ್ವಪರ ವಿಷಯಗಳು ಗಮನ ಇರಲಿ. ಒಂದೇ ಜಾಗದಲ್ಲಿ ಸೂರ್ಯದೇವನ ಅನುಗ್ರಹ ಇರ್ತಕ್ಕಂತಹ ಆ ಅನುಗ್ರಹ ಇರೋದಂದ್ರೆ ಅಮೆಜಾನ್ ಕಾಡಲ್ಲೂ ಕೂಡ ಸೂರ್ಯದೇವ ಇರುತ್ತೆ, ಬೆಳಕೇ ಬರೋದಿಲ್ಲ. ಅನುಗ್ರಹ ಇರ್ತಕ್ಕಂಥದ್ದು ನೆಲ, ಆ ಜಾಗಕ್ಕೆ ಸೂರ್ಯದೇವನ ಕಿರಣ ಬೀಳ್ತಾ ಇರುತ್ತೆ, ಅದು ಅನುಗ್ರಹ. ಆ ಜಾಗದಲ್ಲಿ ನಿಮ್ಮ ಅಳತೆಯನ್ನು ಮಾಡ್ಕೊಳ್ಳಿ. ಒಂದು ದಿನ ಇದ್ದಂತ ಅಳತೆ ಮತ್ತೊಂದು ದಿನದಲ್ಲಿ ಉದ್ದವಾಗಿದೆ, ಸ್ವಲ್ಪ ಆಗಿರ್ಲಿ, ಏನ್ ಸಡನ್ ಆಗಿ ಬೆಳೆದ್ ಬಿಡೋದಿಲ್ಲ. ಮನುಷ್ಯ ಹೇಗೆ ನಿಧಾನವಾಗಿ ಬೆಳೀತಾನೆ, ಅವನ ಅಳತೆ ಕೊನೆಗೆ ಐದು ಐದೂವರೆ ಅಡಿ ಆರು ಅಡಿ ಮುಕ್ತಾಯ. ಹಾಗೆಯೇ ನಿಮ್ಮ ಆಭಾಮಂಡಲ ಕೂಡ ಬೆಳೆಯುತ್ತೆ, ಆದ್ರೆ ಐದಡಿ ಆರಡಿಗೆ ಸೀಮಿತವಾಗಿರೋದಿಲ್ಲ. ನೂರಾರು ನೂರಾರು ಅಡಿ ಕೂಡ ಬೆಳೆಯುತ್ತೆ. ನಿಮ್ಮ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಆದಂತಹ ಪಕ್ಷದಲ್ಲಿ, ನಿಮ್ಮ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಆದಂತಹ ಪಕ್ಷದಲ್ಲಿ ಆಗ ಮಾತ್ರ ಆ ಒಂದು ವಿಸ್ತಾರತೆ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಇದು ನಿಮ್ಗೆ ನೆನಪಿರಲಿ, ಇದು ಚೆಕ್ ಮಾಡ್ಕೊಳ್ಳಿಕ್ಕೆ. ಯಾರು ಮಂತ್ರವನ್ನ ಹೇಳಿರ್ತೀರಾ, ನಿಮ್ಮ ಆಭಾಮಂಡಲ ಹೆಚ್ಚಾಗ್ತಕ್ಕಂಥದ್ರಲ್ಲಿ ನಿಮ್ಮ ಮಂತ್ರಶಕ್ತಿ ಹೆಚ್ಚಾಗ್ತಾ ಇದೆ, ದೈವದ ಅನುಗ್ರಹ ಕೃಪೆ ಹೆಚ್ಚಾಗ್ತಾ ಇದೆ, ಅದು ದುಪ್ಪಟ್ಟು ಆಗ್ತಾ ಇದೆ. ಈಗ ಮಂತ್ರಶಕ್ತಿಯನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ರ ಬಗ್ಗೆ ಕೂಡ ನಿಮ್ಗೆ ಗೊತ್ತಾಯ್ತು, ಹಾಗೆಯೇ ಅದು ಕಾರ್ಯ ಮಾಡ್ತಾ ಇದೆ ಅಂತ ಕೂಡ ಗೊತ್ತಾಯ್ತು. ನಿಮ್ಮ ಆತ್ಮಬಲ, ನಿಮ್ಮ ಆತ್ಮವಿಶ್ವಾಸ ಎಂಬತಕ್ಕಂಥದ್ದು ಹೆಚ್ಚಾಗೋದ್ರ ಬಗ್ಗೆ ನಿಮ್ಗೆ ಪ್ರಮಾಣ ಕೂಡ ಲಭ್ಯವಾಗ್ತಾ ಇದೆ, ಎವಿಡೆನ್ಸ್, ಸಾಕ್ಷಿ. ಹೇಗೆ? ನಾನು ಹೇಳಿದಂತ ಮಾಧ್ಯಮದಲ್ಲಿ ನೀವು ಅಳತೆ ಮಾಡ್ಕೊಳ್ಳೋದು, ದಿನ ಕಷ್ಟಪಡದೆ ಯಾವುದು ಸಿಗೋದಿಲ್ಲ, ಯಾವುದೇ ಶಾರ್ಟ್ ಕಟ್ ಇಲ್ಲ, ಶ್ರಮವನ್ನು ಅವಶ್ಯವಾಗಿ ಪಡಬೇಕು. ಹಾಗಾಗಿ ಬೆಳಗ್ಗೆ ಸಂಜೆ ಆಗಿರ್ಬೋದು, ನಿತ್ಯ ಆಗಿರ್ಬೋದು, ನಿಮ್ಮ ಕಾರ್ಯಾವಳಿಗಳನ್ನ ನೀವು ಮಾಡ್ತಾ ಇದ್ರೆ ಮಂತ್ರ ಜಪತಪಗಳನ್ನ ನೀವು ಅವಶ್ಯವಾಗಿ ಮಾಡ್ಬೇಕು. ಜಪ ಮಾಡ್ಲಿಕ್ಕಾಗ್ಲಿಲ್ಲ, ತಪ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಮಂತ್ರ ಸ್ಮರಣೆ, ಮಂತ್ರದ ಉಚ್ಚಾರಣೆ, ಉಚ್ಚಾರಣೆಯನ್ನ ಅವಶ್ಯವಾಗಿ ಮಾಡ್ಬೇಕು. ನಾನು ಹೇಳಿದಂತ ಮೂರು ವಿಧಾನದಲ್ಲಿ ಯಾವುದಾದ್ರೂ ವಿಧಾನ ಆಗಿರ್ಬೋದು. ಹಾಗಾಗಿ ಮಂತ್ರದ ಬಲವನ್ನ ನೀವು ದುಪ್ಪಟ್ಟುಗೊಳಿಸ್ಕೋಬೇಕು. ಅದನ್ನು ಇನ್ನೂ ಕೂಡ ನಿರಂತರ ಅದರದ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ಬೇಕಂದ್ರೆ ಮನುಷ್ಯನಿಗೆ ಜ್ಞಾನ ಹೆಚ್ಚಾಗ್ತಕ್ಕಂಥದ್ದು, ಯಾವುದು ಹಾನಿಯನ್ನು ಉಂಟು ಮಾಡಲ್ಲ ಆ ರೀತಿಯಾದಂಥ ಶಕ್ತಿ ಹೆಚ್ಚಾಗ್ತಕ್ಕಂಥದ್ದು, ಯಾವುದು ಸದಾ ಉಳಿಸುತ್ತೆ ಯಾರನ್ನ? ಆತ್ಮವನ್ನ. ಜೀವನದ ಸಕಾರಾತ್ಮಕ ಪ್ರಗತಿಯನ್ನ ಯಾವುದು ಉಳಿಸುತ್ತೆ, ಆ ಒಂದು ಶಕ್ತಿಯನ್ನ, ಜ್ಞಾನವನ್ನ, ಮಾರ್ಗವನ್ನ, ವಾತಾವರಣವನ್ನ ಆ ಶಕ್ತಿ ಕಲ್ಪಿಸುತ್ತಾ ಹೋಗುತ್ತೆ. ಇದಕ್ಕಿಂತ ಏನ್ ಬೇಕು? ಶಾಶ್ವತತೆ. ಇದನ್ನ ಪಡೀಲಿಕ್ಕೆ ಮಾರ್ಗ ಆಗತ್ತೆ. ಆ ಶಾಶ್ವತತೆ ಸಿಗಲಿಕ್ಕೆ ನಿಮಗೆ ಒಂದು ಆತ್ಮವಿಶ್ವಾಸ ಎಂಬತಕ್ಕಂಥದ್ದನ್ನ ಕೊಡುತ್ತೆ. ಹೀಗಿದ್ದಾಗ ಮಂತ್ರದ ನಿರಂತರವಾದಂಥ ಜಪ ಮಾಡ್ತಕ್ಕಂಥದ್ದು ಅನಿವಾರ್ಯ. ಗಮನಿಸಿ.
ಹಾ, ಈ ಒಂದು ಮಂತ್ರ ಎಂಬತಕ್ಕಂಥದ್ದೇನಿದೆ ಅದರ ಶಕ್ತಿ ಊರ್ಜೆ ಇದನ್ನ ಅವಶ್ಯವಾಗಿ ಹೆಚ್ಚಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಒಂದು ಸೂಚನೆ, ಎಂತಹ ಒಬ್ಬ ಸಾಧು ಸಂತ ಇದ್ದಂತಹ ಪಕ್ಷದಲ್ಲೂ ಈ ಜಗತ್ತಿನಲ್ಲಿ ಕಲುಷಿತವಾಗಿರ್ತಕ್ಕಂಥ ಮಿದುಳು ವಿಚಾರ ವಿಷಯಗಳನ್ನ ಒಳಗೊಂಡಿರ್ತಕ್ಕಂಥವ್ರು ಬೇಕಾದವರು ಬೇಕಾದಷ್ಟು ಜನ ಇರ್ತಾರೆ. ಮತ್ತು ಮಾನಸಿಕ ಸಮಸ್ಯೆಗಳಿಂದ ಬಳಲ್ತಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇರ್ತಾರೆ. ಮತ್ತು ಅನ್ಯತ ಸಮಯಗಳನ್ನ ಕಳೆದು ಹಾಳು ಮಾಡ್ತಕ್ಕಂಥವ್ರು ಕೂಡ ಬೇಕಾದಷ್ಟು ಜನ ಇರ್ತಾರೆ. ಹಾಗಾಗಿ ಅವರ ವಿಚಾರಗಳಿಗೆ ಕಿವಿಗೊಡದೆ ತನ್ನ ಜೀವನ ಸ್ಥಿತಿ ಎಂಬತಕ್ಕಂಥದ್ದೇನಿದೆ ಅದನ್ನ ಸಕಾರಾತ್ಮಕವಾಗಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸಾಗಿ. ಲೋಕ ಇದ್ದಂತಹ ಪಕ್ಷದಲ್ಲಿ ಲೋಕದಲ್ಲಿ ಕಲಿಯುಗದಲ್ಲಿ ಬೇಕಾದಷ್ಟು ಹಾನಿಕಾರಕವೂ ಕೂಡ ಇದೆ, ಅದು ದೇಹಗಳ ರೂಪದಲ್ಲೂ ಇದೆ. ಹಾಗಾಗಿ ಮಂತ್ರಶಕ್ತಿ ಬಲವನ್ನ ನೀವು ಹೆಚ್ಚಿಸ್ಕೊಳ್ತಕ್ಕಂಥ ಕಾರ್ಯದಲ್ಲಿ ನಿರಂತರವಾದಂತಹ ಬೆಳಗ್ಗೆ ಸಾಯಂಕಾಲ ಜಪ ತಪಗಳನ್ನ ಅವಶ್ಯವಾಗಿ ನೀವು ಮಾಡಿ. ಅದರಿಂದ ಏನಾಗುತ್ತೆ, ಮಂತ್ರದ ಬಲ ಎಂಬತಕ್ಕಂಥದ್ದು ಹೆಚ್ಚಾಗಿ ನಿಮ್ಮ ಜೀವನದ ಕಲ್ಯಾಣಕ್ಕೆ ದಾರಿಯಾಗುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಉತ್ಸಾಹ ಎಂಬತಕ್ಕಂಥದ್ರ ಜೊತೆ ಜೊತೆಗೆ ನಿಮ್ಮ ಕುಟುಂಬದ ಏಳಿಗೆ ಆಗಿರ್ಬೋದು, ಸಾಮರ್ಥ್ಯ ಆಗಿರ್ಬೋದು, ಸಕಾರಾತ್ಮಕತೆ ಆಗಿರ್ಬೋದು ಹೆಚ್ಚುತ್ತಾ ಹೆಚ್ಚುತ್ತಾ ಹೋಗುತ್ತೆ. ಮಾನವ ಜೀವನ ಕಲ್ಯಾಣಕ್ಕೆ ಸಹಕಾರಿಯಾಗುತ್ತೆ. ಮಂತ್ರಶಕ್ತಿಯನ್ನು ದುಪ್ಪಟ್ಟುಗೊಳಿಸಿಕೊಳ್ಳುವ ಕಾರಣದಿಂದ ನಿಮ್ಮ ಮೂಲ ಸ್ಥಿತಿ ಏನು, ನೀವು ಎಲ್ಲಿಂದ ಬಂದಿದ್ರಿ, ಹೇಗೆ, ಯಾಕೆ, ಈ ಜನ್ಮದಲ್ಲಾದ್ರೂ ಕೂಡ ನಾನು ಯಾಕಿದ್ದೀನಿ, ಈ ಎಲ್ಲ ಅಂಶಗಳು ಕೂಡ ತಿಳಿತಾ ಹೋಗುತ್ತೆ. ಈ ಎಲ್ಲ ಅಂಶಗಳನ್ನ ನೀವು ತಿಳ್ಕೊಂಡಂತ ಮಾತ್ರಕ್ಕೆ ಈ ಜೀವನ ಎಂಬತಕ್ಕಂಥದ್ದು ಸಾರ್ಥಕ. ಹಾಗಾಗಿ ಮಂತ್ರಶಕ್ತಿಯೇ ದೈವಶಕ್ತಿ. ಆ ಮಂತ್ರಶಕ್ತಿಯನ್ನ ಹೆಚ್ಚಿಸಿಕೊಳ್ತಕ್ಕಂತಹ ಕಾರ್ಯಕ್ಕೆ ಕುಳಿತಾಗಿರ್ಬೋದು, ನಿಂತಾಗಿರ್ಬೋದು, ಒಂದ್ ಸಾರಿ ಆಗ್ಲಿ, ಐದ್ ಸಾರಿ ಆಗ್ಲಿ, ಹತ್ತು ಸಾರಿ ಆಗ್ಲಿ, ಅಥವಾ ನೂರ ಎಂಟು ನೀವು ಸಂಕಲ್ಪ ಮಾಡ್ಕೊಂಡು ಒಂದೆರಡು ಸಾರಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ ಅದು ಒಂದೆರಡು ಸಾರಿ ಹೇಳಲಿಕ್ಕಾಗ್ಲಿ, ಅವಶ್ಯವಾಗಿ ನೀವು ಹೇಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ನೋಡಿ, ಯಾರು ಸಿದ್ಧಿಯನ್ನು ಪಡೆದಿರ್ತಾರೆ, ಶಕ್ತಿಯನ್ನು ಪಡೆದಿರ್ತಾರೆ, ಅವರು ಸಾರ್ವಜನಿಕ ಜೀವನದಲ್ಲಿರಲಿ ಅಥವಾ ವೈಯಕ್ತಿಕವಾಗಿಯೇ ಕೂಡ ಸಾಧನೆಯನ್ನ ಮಾಡ್ತಾ ಇರಲಿ, ಎಂತಹ ಸಂದರ್ಭದಲ್ಲೂ ಕೂಡ ಆ ಮಂತ್ರ ಜಪ ಎಂಬತಕ್ಕಂಥದ್ದನ್ನ ಬಿಡೋದಿಲ್ಲ. ಆ ಮಂತ್ರದ ಉಚ್ಚಾರಣೆಯನ್ನ ಅವಶ್ಯವಾಗಿ ಯಾವುದೇ ಸಂದರ್ಭದಲ್ಲೂ ಕೂಡ ಹೆಚ್ಚಿಸಿಕೊಳ್ಳುವ ಕಾರಣಕ್ಕೆ ಒಂದು ಕಾರ್ಯವನ್ನ ಮಾಡ್ತಾ ಇದ್ರು ಮಂತ್ರವನ್ನ ಪಠನೆ ಮಾಡ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾ ಇರ್ತಾರೆ. ಆ ಮಂತ್ರದ ಜಪವನ್ನು ಬಿಡೋದೇ ಇಲ್ಲ. ಸಾರ್ವಜನಿಕ ಸ್ಥಳವೋ, ಸಾಮಾನ್ಯ ಸ್ಥಳವೋ, ಮನೆಯೋ, ಆಫೀಸೋ ಇತ್ಯಾದಿ ಎಲ್ಲೇ ಆಗಿರ್ಬೋದು, ಅವ್ರು ಬಿಡೋದೇ ಇಲ್ಲ.
ಇದರ ಉದ್ದೇಶ ಇಷ್ಟೇ, ಮಂತ್ರದ ಒಂದು ಕಾರ್ಯ ಮಾಡ್ತಕ್ಕಂಥ ವಿಧಾನ, ಮಂತ್ರದ ಬಲ, ದೈವಶಕ್ತಿಯ ಸ್ಮರಣೆ ಏನು ಎಂಬುದರ ವ್ಯಾಪ್ತಿ, ಸ್ಕೋಪ್, ವ್ಯಾಪ್ತಿಯನ್ನ ತಿಳಿದಿರ್ತಾರೆ. ಹಾಗಾಗಿ ಯಾರಿಗೆ ಗೊತ್ತಿಲ್ಲದಿದ್ದಂತಹ ಪಕ್ಷದಲ್ಲೂ ಆ ಮಂತ್ರವನ್ನ ನೀವು ಹೆಚ್ಚೆಚ್ಚು ಪಠಣೆಯನ್ನ ಮಾಡೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ, ದೈವಿಕತೆ ಎಂಬತಕ್ಕಂಥದ್ದು ಹೆಚ್ಚಾಗುತ್ತೆ. ಈ ಅಂಶವನ್ನು ತಿಳಿಯಿರಿ. ಯಾರಿಗೆ ಮಂತ್ರದ ಬಗ್ಗೆ ಗೊತ್ತಿಲ್ಲ, ದೈವದ ಬಗ್ಗೆ ಗೊತ್ತಿಲ್ಲ, ಇನ್ನು ದೈವದ ಅನುಗ್ರಹ ಆಗಿರಲ್ಲ, ಆ ಒಂದು ಸ್ಥಿತಿ ಹುಚ್ಚು ಸ್ಥಿತಿ ಇರುತ್ತೆ. ಹಾಗಾಗಿ ಜನಗಳ ವಿಚಾರಕ್ಕೆ ನೀವು ಹೋಗ್ಬೇಡಿ. ನಿಮಗೇನು ನಿಮ್ಮ ಪಾಲಿಗೆ ಏನ್ ಬಂದಿದೆ, ನೀವೇನು ಆಧ್ಯಾತ್ಮಿಕ ಕಾರ್ಯಗಳನ್ನ ಹಿಂದಿನ ಜನ್ಮದಲ್ಲಿ ಮಾಡಿದ್ರಿ, ಈ ಜನ್ಮದಲ್ಲಿ ಏನಿದೆ ಅದನ್ನ ನೀವು ಮುಂದುವರಿಸಿ. ಹುಚ್ಚು ಜನಗಳ ವಿಚಾರಕ್ಕೆ ಅಥವಾ ಇನ್ನೂ ಕೂಡ ದೈವಿಕ ಆ ಒಂದು ಕೃಪೆ ದೃಷ್ಟಿ ಪಡೆದಿರ್ತಕ್ಕಂತಹ ಸ್ಥಿತಿಗೆ ಇರ್ತಕ್ಕಂತಹ ನತದೃಷ್ಟರು ಅಂತ ವಿಚಾರಗಳಿಗೆ ಅಂತಹ ದೇಹಗಳು ಯೋಗ್ಯವಲ್ಲ. ಯಾವುದೇ ಸಂದೇಶವನ್ನ ಕೊಡ್ಲಿಕ್ಕೆ, ಯಾವುದೇ ಒಂದು ವಿಚಾರವನ್ನ ಕೊಡ್ಲಿಕ್ಕೆ ಅವು ಯೋಗ್ಯ ಇರೋದಿಲ್ಲ. ಅದರಿಂದಾಗಿ ಅಂತ ವಿಷಯಗಳತ್ತ ಹೋಗದಿರಿ. ಧಾರ್ಮಿಕ ಕಾರ್ಯವೇ ದೈವ ಕಾರ್ಯ, ದೈವವೇ ಆತ್ಮ, ಆತ್ಮವೇ ಪರಮಾತ್ಮ. ಹಾಗಾಗಿ ಆತ್ಮ ಪರಮಾತ್ಮನ ಬಗ್ಗೆ ತಿಳಿತಕ್ಕಂಥ ಕಾರ್ಯ ಮಂತ್ರದಿಂದ ಮಾತ್ರ, ಆಧ್ಯಾತ್ಮದಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಎರಡು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳಿಗೆ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.